Simha Rashi ವರಿಗೆ ನೋಡಿ, ಎಷ್ಟೋ ದಿನಗಳಿಂದ ವಿವಾಹಾದಿ ಕಾರ್ಯಗಳಲ್ಲಿ ಸಮಸ್ಯೆಗಳನ್ನು, ಗೊಂದಲಗಳನ್ನು ಸೃಷ್ಟಿ ಮಾಡಿಕೊಂಡಂಥದ್ದು. ಉತ್ತರ ನಕ್ಷತ್ರ, ಪುಬ್ಬ ನಕ್ಷತ್ರ ಮತ್ತು ಮಖ ನಕ್ಷತ್ರ, ಈ ಮೂರು ನಕ್ಷತ್ರಗಳಿಂದ ಕೂಡಿರ್ತೀರಿ. ಇವರಿಗೆ ಮೇಷರಾಶಿ Simha Rashi ವರಿಗೆ ಮೇಷರಾಶಿಯ ಯಾವುದೇ ನಕ್ಷತ್ರಗಳು ಬಂದರೂ ಸಹ ನಿಮಗೆ ವಿವಾಹಾದಿ ಕಾರ್ಯಗಳಿಗೆ ಯಾವುದೇ ವಿಧವಾದಂಥ ಅಡೆತಡೆಗಳು ಬರೋದಿಲ್ಲ. ಈ Simha Rashi ಯವರು ವೃಷಭ ರಾಶಿಯನ್ನು ವಿವಾಹಾದಿ ಕಾರ್ಯಗಳಲ್ಲಿ ಮಾಡಲಿಕ್ಕೆ ಹಾಕೊಳ್ಳೋದಿಲ್ಲ. ಅದೇ ರೀತಿಗೆ ಮಿಥುನ ರಾಶಿಗೆ ಉತ್ತಮವಾದಂತಹ ಬಾಂಧವ್ಯ ಬೆಳೆಯುತ್ತೆ, ಕರ್ಕಾಟಕ ರಾಶಿಗೆ ಉತ್ತಮವಾದಂಥ ಬಾಂಧವ್ಯ ಬೆಳೆಯುತ್ತೆ. ಅದೇ ರೀತಿಯಾಗಿ Simha Rashi ಯವರು Simha Rashi ಯವರನ್ನೇ, ಅಂದರೆ ಒಂದು ನಕ್ಷತ್ರಗಳ ಬದಲಾವಣೆಗಳಿಂದ ಒಂದೇ ರಾಶಿ ಬೇರೆ ಬೇರೆ ನಕ್ಷತ್ರಗಳನ್ನು Simha Rashi ಯವರು Simha Rashi ಯವರೇ ವಿವಾಹವಾದಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆದರೆ ಕನ್ಯಾ ರಾಶಿಯಲ್ಲಿ ಒಂದು ಉತ್ತರ ಮತ್ತೊಂದು ಹಸ್ತ ನಕ್ಷತ್ರ, ಇವೆರಡು ನಕ್ಷತ್ರಗಳು ಉತ್ತಮವಾದಂಥ ವಿವಾಹಕ್ಕೆ ಅನುಕೂಲಗಳನ್ನು ಮಾಡಿಕೊಡುತ್ತೆ Simha Rashi ವರಿಗೆ. ಮತ್ತು ತುಲಾ ರಾಶಿಯಲ್ಲಿ ಆದಷ್ಟು ಅಂಥ ಶುಭ ಸೂಚನೆಯನ್ನೇನು ಕೊಡೋದಿಲ್ಲ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಆಲ್ಮೋಸ್ಟ್ ಎಲ್ಲ ನಕ್ಷತ್ರಗಳು ವೃಶ್ಚಿಕ ರಾಶಿಯವರು Simha Rashi ಯವರಿಗೆ ಆಗಿ ಬರುತ್ತೆ. ಅದೇ ರೀತಿಗೆ ಧನುಸು ರಾಶಿಯಲ್ಲೂ ಸಹ ಸುಮಾರು ನಕ್ಷತ್ರಗಳೆಲ್ಲ ನಕ್ಷತ್ರಗಳು ಆಲ್ಮೋಸ್ಟ್ ಆಗಿ ಬರುತ್ತೆ. ನಂತರದಲ್ಲಿ ಮಕರ ರಾಶಿ ಯಾವ ನಕ್ಷತ್ರವೂ Simha Rashi ಗೆ ಆಗ್ಬರೋದಿಲ್ಲ. ಕುಂಭರಾಶಿ ಯಾವುದೇ ನಕ್ಷತ್ರಗಳು Simha Rashi ಗೆ ಆಗ್ಬರೋದಿಲ್ಲ. ಅದೇ ರೀತಿಯಾಗಿ ಮೀನರಾಶಿ ಆಲ್ಮೋಸ್ಟ್ ಗ್ರಹಗಳು ಆಗ್ಬರುತ್ತೆ. ನೀವು ಏನು ಮಾಡಬೇಕು ಅಂದರೆ Simha Rashi ಯವರು ಮಕರ ರಾಶಿ ಆ್ಯಂಡ್ ಕುಂಭರಾಶಿ, ವೃಷಭ ರಾಶಿ ಈ ರಾಶಿಯನ್ನು ಹೊರತುಪಡಿಸಿ ಇನ್ನು ಎಲ್ಲ ರಾಶಿಗಳು ಆಲ್ಮೋಸ್ಟ್ ನಿಮಗೆ ವಿವಾಹಕ್ಕೆ ಶುಭ ಸೂಚನೆಯನ್ನು, ನಿಮ್ಮ ಗ್ರಹಗಳಿಗೆ ಹೊಂದಾಣಿಕೆಯನ್ನು ಉಂಟು ಮಾಡುತ್ತೆ. ಆದರೆ ನಿಮ್ಮ ಪ್ರಯತ್ನ ಜಾಸ್ತಿ ಬೇಕು. ನಿಮ್ಮ ಪ್ರಯತ್ನ ಹೇಗಿರಬೇಕು ಅಂತ ಅಂದರೆ ಇನ್ನೊಬ್ಬರ ಬೆನ್ನಿಗೆ ನೀವು ಅಂಟಿಕೊಂಡದ ರೀತಿಯಲ್ಲಿರಬೇಕು. ಇವತ್ತೇನೋ ಕೇಳಿದೆ, ಅವನು ಹೇಳಲಿಲ್ಲ ಅಂತ ನೀವು ಸುಮ್ಮನಿದ್ರೆ ಅವನು ಮರ್ತಂಗೆ ಸುಮ್ಮನಿರ್ತಾನೆ. ನೀವು ಅವನ ಬೆನ್ನಿಂದೆ ಬೀಳ್ತಾ ಇರಬೇಕು. ಏನಯ್ಯ, ನಾನು ಒಂದು ಎಂಟು ತೋರ್ಸೋಕೆ ಕೇಳಿದೆ, ನೀನು ತೋರಿಸ್ತಾನೆ ಇಲ್ವಲ್ಲ ನೋಡಪ್ಪ ಅಂತ ಅವನ ಹಿಂದೆ ಬೀಳ್ತಾ ಇರಬೇಕು. ಆವಾಗ ನಿಮ್ಮ ಮನಸ್ಸಿಗೆ ಮಾಡ್ತಾನೆ.